ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿ ಹೆಚ್ಚಾಗಿದೆ ನೋಡಿ. ಬಹುತೇಕ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಈ ಫೈನಾನ್ಸ್ಗಳ ಕಾಟದಿಂದ ಜನಸಾಮಾನ್ಯರು ಬೇಸತ್ತು ಹೋಗಿದ್ದಾರೆ. ರಾಯಚೂರು, ಬೆಳಗಾವಿ, ಹಾವೇರಿಯಲ್ಲಿ ಫೈನಾನ್ಸ್ನ ಕಾಟ ಮಿತಿ ಮೀರಿ ಹೋಗಿದೆ. ಇದೇ ಒಂದು ಕಾಟಕ್ಕೆ ನೋಡಿ ಬಾಣಂತಿಯೊಬ್ಬರು ಬೀದಿಗೆ ಬಿದ್ದಿದ್ದಾರೆ. ತಾಳಿ ಸಮೇತ ಡಾಕ್ಟರ್ ಜಿ ಪರಮೇಶ್ವರ್ ಗೃಹ ಸಚಿವರಿಗೆ ಪೋಸ್ಟ್ ಮಾಡಿದ್ದಾರೆ. ಸೂಕ್ತ ಕಾನೂನು ಅಗತ್ಯ ಅಂತ ಹೋಮ್ ಮಿನಿಸ್ಟರ್ ಈಗಾಗಲೇ ಒಂದು ಆದೇಶವನ್ನ ಹೊರಡಿಸಿದ್ದಾರೆ. ಮಾಂಗಲ್ಯ ಉಳಿಸಿ ಅಂತ ಹೇಳಿ ಸರ್ಕಾರಕ್ಕೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ನಿತ್ಯ ಮನೆ ಹತ್ರ ಬಂದು ಸಾಲ ಕಟ್ಟುವಂತೆ ಸಿಬ್ಬಂದಿ ಕಿರುಕುಳ ಕೊಡ್ತಿದ್ದಾರೆ, ಮನೆಯನ್ನ ಜಪ್ತಿ ಮಾಡ್ತಿದ್ದಾರೆ. ಒಂದು ತಿಂಗಳ ಬಾಣಂತಿ ಸದ್ಯ ಜಪ್ತಿ ಹಿನ್ನೆಲೆಯಲ್ಲಿ ಬೀದಿ ಪಾಲು. ಇದು ಒಂದು ಭಾಗದ ಕತೆ. ಇನ್ನು ಬೆಳಗಾವಿಯ ತಾರಿಹಾಳ, ಇಲ್ಲಿ ನೋಡಿ ಮಗದೊಂದು ಕತೆ, ಅಮಾನವೀಯ ಘಟನೆ ನಡೆದಿದೆ. ಮೈಕ್ರೋ ಫೈನಾನ್ಸ್ ಕಿರುಕುಳ ಎಷ್ಟರ ಮಟ್ಟಿಗಿದೆ ಅನ್ನೋದಕ್ಕೆ ಇವೆಲ್ಲ ಸ್ಪಷ್ಟ ನಿದರ್ಶನ. ಬಾಣಂತಿಯನ್ನ ಹೊರದಬ್ಬಿದವರ ವಿರುದ್ಧ ಆಕ್ರೋಶ ಕೂಡ ವ್ಯಕ್ತವಾಗಿದೆ. ತಾರಿಹಾಳದ ಗಣಪತಿ ರಾಮಚಂದ್ರ ಲೋಹಾರ್ ಮನೆ ಜಪ್ತಿಯಾಗಿದೆ. ಹಾವೇರಿಯಲ್ಲಿ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಯ ಕಾಟ ಜೋರಾಗಿದೆ. ನೀವು ದೃಶ್ಯದಲ್ಲಿ ಮೂರು ವಿಚಾರಗಳನ್ನ ಗಮನಿಸಬಹುದು. ಒಬ್ಬ ಹೆಣ್ಮಗಳು ತನ್ನ ತಾಳಿಯನ್ನ ಉಳಿಸಿ ಅಂತ ಹೇಳಿ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಮಾಡ್ಕೊಳ್ತಿದ್ದಾರೆ. ಯಾವತ್ತು ಕಷ್ಟ ಅದು ಇದು ಅಂತೇಳಿ ಸಾಲ ಮಾಡಿರ್ತೀವಿ. ಸಾಲದ ಸಂದರ್ಭದಲ್ಲಿ ಅಸಲೇನಿರುತ್ತೆ ಅದನ್ನ ಮೀರಿ ಬಡ್ಡಿ ಕಟ್ಟಿರ್ತೀವಿ. ಆ ಕಟ್ಟಿರೋ ಬಡ್ಡಿನ ಕೇವಲ ಅದು ಬಡ್ಡಿ, ಅಸಲಿನ್ನೂ ಬಾಕಿ ಇದೆ ಅಂತ ಹೇಳಿ ನಮ್ಮ ಜೀವ ಹಿಂಡ್ತಾ ಇದ್ದಾರೆ ಫೈನಾನ್ಸ್ನವರು ಅಂತ ತಮ್ಮ ನೋವನ್ನ ತೋಡ್ಕೊಂಡಿದ್ದಾರೆ. ಮಗದೊಂದು ಕಡೆ ನೀವೇ ನೋಡ್ತಾ ಇದ್ದೀರಿ, ಇದು ತಾಳಿ ಇದೆಯಲ್ಲ, ಈ ತಾಳಿಯನ್ನ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಪೋಸ್ಟ್ ಮಾಡಿದ್ದಾರೆ. ನಮ್ಮ ತಾಳಿಯನ್ನು ಉಳಿಸ್ಕೊಡಿ ಎಂಬ ಅರ್ಥದಲ್ಲಿ ಪೋಸ್ಟ್ ಮಾಡಿ ಗೃಹ ಸಚಿವರ ಕಡೆ ಗಮನ ಹರಿಸಿ ಅನ್ನುವಂಥ ಸಂದೇಶ. ಇನ್ನು ಬೆಳಗಾವಿಯ ತಾರಿಹಾಳ, ಅಲ್ಲಿ ನೋಡಿ ಫೈನಾನ್ಸ್ ಕಾಟಕ್ಕೆ ಪುಟ್ಟ ಮಗು ಹಿಡ್ಕೊಂಡು ಬೀದಿಗೆ ಬಿದ್ದಿರುವ ಈ ಹೆಣ್ಮಗಳ ಸ್ಥಿತಿಯನ್ನು ನೋಡ್ಬೋದು. ಬಾಣಂತಿ ಯಾಕೆ, ಪುಟ್ಟ ಮಗು ಇದೆ, ಬಾಣಂತಿ ಸಮೇತ ಹೊರದಬ್ಬಿದ್ದಾರೆ. ಹಾಗಾದರೆ ಏನು ಮಾಡಬೇಕು? ಸಾಲ ಕಟ್ಟಕ್ಕಾಗಿಲ್ಲ ಅಂದರೆ ಏನು ಮಾಡಬೇಕು? ನೋಡಿ, ಗ್ರಾಮೀಣ ಭಾಗದಲ್ಲಿ ಸಾಲ ತಗೊಳ್ತಾರೆ ಅನ್ನೋದಾದರೆ ಅದು ಕೃಷಿ ಚಟುವಟಿಕೆಗಳಿಗೆ, ಬದುಕನ್ನು ಕಟ್ಕೊಳ್ಳೋದಕ್ಕೆ. ಹಾಗಂತ ಇವ್ರು ಯಾರು ಬಡ್ಡಿ ಕಟ್ಟಿಲ್ವಾ? ಖಂಡಿತ ಕಟ್ಟಿರ್ತಾರೆ. ಆದರೆ ಈ ಹಣದ ದಾಹ ಅನ್ನೋದಿದೆಯಲ್ಲ, ಆ ದಾಹದ ಪರಿಣಾಮ ನೋಡಿ ಇವತ್ತೊಬ್ರು ಮಾಂಗಲ್ಯ ತೋರಿಸ್ತಿದ್ದಾರೆ, ಇನ್ನೊಬ್ರು ಮಾಂಗಲ್ಯನೇ ಪೋಸ್ಟ್ ಮಾಡ್ತಿದ್ದಾರೆ. ಮಗದೊಂದು ಕಡೆ ಬಾಣಂತಿ ಬೀದಿಗೆ ಬಿದ್ದಿದ್ದಾರೆ.
ಏನಾರ ಬಾಟ್ಲಿ ಗಿಟ್ಲಿ ತಗೊಂಬಂದು ಕುಡ್ದು ಸಾಯೋ ಪರಿಸ್ಥಿತಿ ಬಂದೈತಿ. ಅದಕ್ಕೆ ನಾವು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳಕತ್ತೇವೆ ಸರ್. ಹಾವಳಿ ಜೋರಾಗಿ ಹಿಂದೆ ನಾವು ಮನವಿ ಪತ್ರ ಕೊಟ್ಟಾಗ ಸಮಾಧಾನಕರವಾಗಿ ನಮ್ಗೆ ಹೇಳಿ ಕಳಿಸಿದ್ರಿ. ಅಲ್ಲಿಂದ ಇಲ್ಲಿವರೆಗೂ ನಮಗೆ ಮತ್ತೆ ಯಾವ ರೀತಿಯೂ ಆಗಿಲ್ಲ. ಇನ್ನು ಹೆಚ್ಚಿನ ತೊಂದರೆ ಆಗೈತೆ ಹೊರತು ಕಡಿಮೆ ಅಂತೂ ಆಗಿಲ್ಲ. ಅದಕ್ಕೆ ಮತ್ತೆ ಎಷ್ಟೋ ಕುಟುಂಬಗಳು ಗಂಡರು ಸಹಿತ ಬಿಟ್ಟು ಬಿಟ್ಟು ಹೋಗಿದ್ದಾರೆ ದುಡಿಮಿಲ್ದನೆ. ಗಂಡನೇ ಇಲ್ಲ ಅಂದಿನ ಮೇಲೆ ಈ ಮಾಂಗಲ್ಯ ನಮ್ಗೆ ಕೊಳ್ಳಾಗಿಲ್ಲ ಅಂದಮೇಲೆ ಮುಂದೆ ನಾವು ಹೆಂಗೆ ಜೀವನ ಮಾಡೋಣ? ಈ ಮಾಂಗಲ್ಯ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.